ಶ್ರೀ ಗುರುಭ್ಯೋ ನಮಃ. ತಪೋ ವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರೂನ್ ವಂದೇ ಹಯಗ್ರೀವಪದಾಶ್ರಯಾನ್. ಭೂತರಾಜ ನಮಸ್ತುಭ್ಯಂ ವಾಧಿರಾಜೋ ಗುರುಪ್ರಿಯಾನ್ ವಿಧ್ರಾವಿ ಸರ್ವಬಾಧಾನಾಂ ಸದಾ ತ್ವಂ ರಕ್ಷಣಂ ಕುರು. ಕೋಲವ್ಯಾಸ ಹಯಗ್ರೀವ ಪದಕಂಜ ಮಧುವ್ರತಂ ಶ್ರೀ ವಿಶ್ವೋತ್ತಮಯೋಗೀಂದ್ರಂ ವಂದೇಹಂ ವಾದಿರಾಟ್ಪ್ರಿಯಂ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ Sathkatha Sourabhaದಲ್ಲಿ ಭಾವಿಸಮೀರ ಗುರುರಾಜರ ಕುರುಸ್ತೋತ್ರದ ಮುಂದಿನ ಸ್ತೋತ್ರದ ಚಿಂತನೆಯನ್ನು ಮಾಡುವ. ಮುಂದೆ ರಾಜರು ಹೇಳ್ತಾರೆ, ಉದರ ಉದರಪೂರಣಂ ನೆಕ್ಕುರು ಅಂತ ಹೇಳ್ತಾರೆ. ಅಂದರೆ ಹೊಟ್ಟೆ ಹೊರೆಯುವುದೇ ಬದುಕು ಅನ್ನಬೇಡ. ಯಾವದ್ ಭ್ರಿಯೇತ ಜಠರಂ ತಾವತ್ ಸ್ವತ್ವಂ ಹಿ ದೇಹಿನಾಂ ಅಧಿಕಂ ಯೋನು ಮನ್ಯೇತ ಸಸ್ಥೇನೋ ದಂಡಮರ್ಹತಿ ಅಂತ ಒಂದು ಮಾತಿದೆ. ಹೊಟ್ಟೆ ತುಂಬುವಷ್ಟೇ ನಮಗೆ ಸ್ವತ್ತಿನಲ್ಲಿ ಅಧಿಕಾರ. ಹೊಟ್ಟೆ ತುಂಬಿದ ಮೇಲೆಯೂ ಉದರಪೂರಣೆಗೆ ಪ್ರಯತ್ನಿಸುವವನು ನಿಜನು ಕಳ್ಳನೆನಿಸುವನು ಅಂತ ಶಾಸ್ತ್ರ ಹೇಳುತ್ತೆ. ಅವನು ಶಿಕ್ಷಾರ್ಹನಾಗುತ್ತಾನೆ ಎನ್ನುತ್ತದೆ ಭಾಗವತ. ಆದ್ದರಿಂದ ಉದರಪೂರ್ಣವೇ ಮುಖ್ಯವೆಂದು ತಿಳಿದು ಬದುಕನ್ನು ಸಾಗಿಸಬೇಡ ಎಂದಿದ್ದಾರೆ ವಾದಿರಾಜರು. ಶ್ರೀಕೃಷ್ಣನು ನ್ಯಾತ್ಯಶ್ನತಸ್ತು ಯೋಗೋಸ್ತಿ, ತುಂಬ ಹೊಟ್ಟೆ ಬಾಕರಿಗೆ ಭಗವತ್ ಪ್ರಜ್ಞೆ ಮೂಡುವುದಿಲ್ಲ ಎಂಬ ಮಾತನ್ನು ಭಗವಂತ ಶ್ರೀಕೃಷ್ಣ ಹೇಳ್ತಾನೆ. ಇದಕ್ಕೆ ರಾಜರು ಒಂದು ಬಹಳ ಸಣ್ಣ ಕತೆ, ಉಷಸ್ತಿಯ ಕಥೆಯನ್ನು ಹೇಳ್ತಾರೆ. ಕುರುದೇಶವು ಒಂದು ಕಾಲದಲ್ಲಿ ಆಲೆಕಲ್ಲು ಮಳೆಯಿಂದ ಬಾಧಿತವಾದಾಗ ಚಕ್ರಾಣನ ಮಗ ಉಷಸ್ತಿಯು ಯೌವನ ಸಮೀಪಿಸುತ್ತಿರುವ ತನ್ನ ಮಡದಿಯೊಡನೆ ಧನಿಕರ ಗ್ರಾಮದಲ್ಲಿ, ಸಂಪದ್ಭರಿತವಾದ ಧನಿಕರ ಗ್ರಾಮದಲ್ಲಿ ಅನ್ನಕ್ಕೋಸ್ಕರ ಸಂಚರಿಸುತ್ತಾ ಭಿಕ್ಷೆ ಬೇಡುತ್ತಾ ವಾಸಿಸುತ್ತಿದ್ದ. ಅವನು ಕೆಟ್ಟು ಹೋದ ಉದ್ದು ತಿನ್ನುತ್ತಿದ್ದ ಒಬ್ಬ ಧನಿಕನನ್ನು ಬೇಡ್ತಾನೆ. ಅಯ್ಯ ಧನಿಕ, ಬಹಳ ಹೊಟ್ಟೆ ಹಸಿವಾಗ್ತಿದೆ, ನೀನು ತಿನ್ನುತ್ತಿರುವ ಆ ಕೆಟ್ಟು ಹೋದ ಉದ್ದನ್ನೇ ನನಗೆ ಕೊಡು. ಉಷಸ್ತಿಗೆ ಧನಿಕ ಹೇಳಿದ, ನನ್ನ ಬಳಿ ಇರುವ ಈ ಎಂಜಲಾದ ಉದ್ದು ಬಿಟ್ಟು ಬೇರೆ ನನ್ನಲ್ಲಿ ಇಲ್ಲ ಎಂದು. ಆಗ ಉಷಸ್ತಿಯು ಅವುಗಳಲ್ಲೇ ನನಗಿಷ್ಟು ಕೊಡು ಎಂದು ಕೇಳಿದ. ಅದಕ್ಕೆ ಧನಿಕ ಅವುಗಳನ್ನು ಉಷಸ್ತಿಗೆ ಕೊಟ್ಟ. ಕೊಟ್ಟು ಉಷಸ್ತಿಯು ಅದನ್ನು ತಿಂದು ತನ್ನ ಹಸಿವನ್ನು ನೀಗಿಸಿಕೊಂಡ. ತದನಂತರ ಆ ಧನಿಕನು, ಹಾಗಾದರೆ ಈ ಎಂಜಿಲಾದ ನೀರನ್ನು ಕುಡಿ ಎಂದು ಹೇಳಿದ. ಆಗ ಉಷಸ್ತಿಯು, ನಾನು ಈ ನೀರನ್ನು ಕುಡಿದರೆ ಎಂಜಿಲು ನೀರನ್ನು ಕುಡಿದಂತಾಗುವುದು, ಇದು ಧರ್ಮಬಾಹಿರ ಎಂದು ಹೇಳಿದ. ಆಗ ಧನಿಕ ಕೇಳಿದ, ಹಾಗಾದರೆ ನನ್ನ ಎಂಜಿಲಾದ ಉದ್ದುಗಳಾದರೆ ಎಂಜಿಲಲ್ಲವೇ, ನನ್ನ ಎಂಜಿಲು ತಿಂದಿದ್ದಿ ನೀನು, ನೀರು ಕುಡಿಲಿಕ್ಕೇನು ಎಂದು ಕೇಳಿದ.
ಅದಕ್ಕೆ ಉಷಸ್ತಿ ಹೇಳಿದ, ಅವುಗಳನ್ನು ನಾನೇನಾದ್ರು ತಿನ್ನದೆ ಎಂಜಿಲಾದ ಆ ಉದ್ದನ್ನು ನಾನು ತಿನ್ನದೇ ಇರುತ್ತಿದ್ದರೆ ನಾನು ಬದುಕುಳಿಯುತ್ತಿರಲಿಲ್ಲ. ಆಪತ್ಕಾಲವಾದ್ದರಿಂದ ನನ್ನ ಜೀವ ಉಳಿಸಿಕೊಳ್ಳಬೇಕಾಗಿತ್ತು. ಆದರೆ ಆಪದ್ಧರ್ಮದಿಂದ ಆ ಎಂಜಿಲಾದ ಉದ್ದನ್ನು ತಿಂದೆ. ತಿಂದು ನನ್ನ ಹಸಿವು ನೀಗಿತು. ನೀಗಿದ ನಂತರವೂ ನಾನು ಎಂಜಿಲಾದ ನೀರನ್ನು ಕುಡಿದರೆ ಅದು ಧರ್ಮಬಾಹಿರವಾಗುವುದು. ಆದರೆ ನೀರು ಕುಡಿಯುವುದು ನನ್ನ ಇಚ್ಛಾಧೀನವಾಗಿದೆ ಎಂದು ಹೇಳಿದ. ಪ್ರಾಣ ಪ್ರಾಣಧಾರಣೆಗೆ ಆಹಾರವೇ ಹೊರತು ತಿನ್ನುವುದೇ ಜೀವನವಾಗಬಾರದು ಎಂಬುದು ಉಪಷಿತ್ ಉಪನಿಷತ್ತಿನ ಸಂದೇಶ. ಹಾಗಾಗಿ ನಾವು ಧರ್ಮವನ್ನು ಹೊಟ್ಟೆ ತುಂಬಿಸಿಕೊಳ್ಳ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವುದಕ್ಕೋಸ್ಕರವಾಗಿ ಧರ್ಮಬಾಹಿರವಾದ ಕಾರ್ಯವನ್ನು ನಾವು ಎಂದಿಗೂ ಮಾಡಬಾರದು. ಮಿತವಾಗಿ ನಾವು ತಿನ್ನಬೇಕು. ನಮಗೆ ಎಷ್ಟು ಜೀವನ ಜೀವನೋಪಾಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾವು ಸಂಪಾದಿಸಿ ಅದರಲ್ಲಿ ತಿಂದು ಉಳಿದ ಧನವನ್ನು ನಾವು ದಾನ ಧರ್ಮಾದಿಗಳಲ್ಲಿ ವ್ಯಯ ಮಾಡಿ ಪುಣ್ಯ ಸಂಪಾದನೆ ಮಾಡಬೇಕು ಎಂಬ ಆಂತರ್ಯ ರಾಜರು ಈ ಸಣ್ಣ ಕಥೆಯಲ್ಲಿ ನಮಗೆ ಸೊಗಸಾಗಿ ತಿಳಿಸಿಕೊಟ್ಟಿದ್ದಾರೆ. ಶ್ರೀ.